ಹಾಯ್ ಎಲ್ರಿಗೂ ನಮಸ್ಕಾರ, ಮತ್ತೊಂದು ಬಿಗ್ ಬಾಸ್ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಸೊ ಡೈರೆಕ್ಟ್ ಆಗಿ ಇವತ್ತಿನ ಎಪಿಸೋಡ್ ಸ್ಟಾರ್ಟ್ ಮಾಡೋಣ ಬನ್ನಿ. ಸೊ ಇವತ್ತಿನ ಎಪಿಸೋಡ್ ನಿನ್ನೆ ನಿಂತಹ ಒಂದು ಡ್ಯಾನ್ಸ್ ಪ್ರೋಗ್ರಾಮ್ ಇಂದ ಕಂಟಿನ್ಯೂ ಆಗುತ್ತೆ. ಅದರಲ್ಲಿ ನಮ್ಮ ಕಾವ್ಯ ಮತ್ತೆ ಗಿಲ್ಲಿ ಅವರ ಪೇರು ಮತ್ತೆ ಆ ಒಂದು ಪ್ರೇಮದ ಒಂದು ಲವ್ ಸಾಂಗ್ ಗೆ ಡ್ಯಾನ್ಸ್ ಮಾಡ್ತಾರೆ. ಅಂಡ್ ಅದ್ರ ಮಧ್ಯೆ ಎಲ್ಲೋ ಒಂದ್ ಕಡೆ ನನಗೆ ಕಾವ್ಯ ಅವರು ಸ್ಟೇಜ್ ಮೇಲೆ ಅಣ್ಣ ಅಂತ ಗಿಲ್ಲಿ ಕರೆದಿದ್ದು ಪರ್ಸನಲಿ ಒಂದ್ ಸ್ವಲ್ಪ ನಮಗೆ ಫೀಲ್ ಆಗುತ್ತೆ, ಏನೋ ಗೊತ್ತಿಲ್ಲ ನನಗೆ. ಬಟ್ ಅವರಿಬ್ರದ್ದು ಪೇರ್ ಚೆನ್ನಾಗಿದೆ, ಅದನ್ನ ಫ್ರೆಂಡ್ಶಿಪ್ ತರನು ಅವರು ಫ್ರೆಂಡ್ ಅಂತಾನು ಟ್ರೀಟ್ ಮಾಡ್ಬೋದು. ಕಾವ್ಯ ಅವರು ಎಲ್ಲೋ ಒಂದ್ ಕಡೆ ನಾನು ಅಣ್ಣ ಅಂತಾನೆ ಹೇಳ್ಬೇಕು ಅಂತಾನು ಇಲ್ಲ. ಸೊ ನಮಗೂ ಒಂದ್ಸತಿ ಬೇಜಾರಾಗ್ಬಿಡುತ್ತೆ ಆ ತರದ ವಿಚಾರಗಳು ಬಂದಾಗ. ನಿಮ್ಗೆ ಯಾರಿಗೆಲ್ಲ ಬೇಜಾರಾಗುತ್ತೆ ಅವ್ರಿಬ್ರದ್ದು ಕಾಂಬೋದಲ್ಲಿ ಎಲ್ಲೋ ಒಂದ್ ಕಡೆ ಅಣ್ಣ ಅನ್ನೋ ತರದೆಲ್ಲ ವರ್ಡ್ಸ್ ಬಂದಾಗ ಅನ್ನೋದಕ್ಕೆ ಕಮೆಂಟ್ ಮಾಡಿ. ಅವ್ರಿಬ್ರದ್ದು ಡ್ಯಾನ್ಸ್ ತುಂಬಾನೇ ಚೆನ್ನಾಗಿತ್ತು. ಅಂಡ್ ಅದಾದ್ಮೇಲೆ ನಮ್ಮ ಯಾರು ಸೂರಜ್ ಮತ್ತೆ ಸ್ಪಂದನ ಅವ್ರಿಗೂ ಒಂದು ಡ್ಯಾನ್ಸ್ ಮಾಡಕ್ ಹೇಳ್ತಾರೆ, ಅವ್ರದ್ದು ಕೂಡ ತುಂಬಾ ಚೆನ್ನಾಗಿತ್ತು. ಅಂಡ್ ಎಸ್ಪೆಷಲಿ ನಮ್ಮ ರಘು ಮತ್ತೆ ಅಶ್ವಿನಿ ಗೌಡ ಅವ್ರದ್ದು ಡ್ಯಾನ್ಸ್ ತುಂಬಾನೇ ಮಜವಾಗಿತ್ತು ಅಂತ ಹೇಳ್ಬೋದು. ಸೊ ಅದಾದ್ಮೇಲೆ ದಿನ ಸ್ಟಾರ್ಟ್ ಆಗುತ್ತೆ. ಮೊದಲನೇದಾಗಿ ಒಂದು ಏನದು ಫಿಟ್ನೆಸ್ ಅಂದ್ರೆ ಡಯಟ್ ಫುಡ್ ಯಾವ್ದೇ ರೀತಿ ತಗೋಬೇಕು ಕ್ಲಾಸ್ ಮುಖಾಂತರ ನಮ್ಮ ರಘು ಅವರು ಇವತ್ತಿನ ದಿನ ಸ್ಟಾರ್ಟ್ ಮಾಡ್ತಾರೆ. ಅಂಡ್ ಅದರಲ್ಲೂ ಕೂಡ ಗಿಲ್ಲಿಯ ಒಂದಿಷ್ಟು ಫನ್ ಎಲಿಮೆಂಟ್ಸ್ ಇತ್ತು. ಗೊತ್ತಿಲ್ಲ ನನಗೆ ಇವತ್ತಿನ ಎಪಿಸೋಡ್ ಸ್ವಲ್ಪ ಸಪ್ಪೆ ಇತ್ತು, ಬಟ್ ಲೈವ್ ಅಲ್ಲಿ ತುಂಬಾನೇ ಮಜಾ ಇತ್ತು. ಲೈವ್ ಅಲ್ಲಿ ಇರೋ ಎಷ್ಟೊಂದು ವಿಚಾರಗಳನ್ನ ಇವ್ರು ಹಾಕಿಲ್ಲ, ಏನಕ್ಕೆ ಅಂತ ಗೊತ್ತಿಲ್ಲ ನನಗೆ. ಅಂಡ್ ಲೈವ್ ಅಲ್ಲಿ ನಮ್ಗೆ ಅಶ್ವಿನಿ ಗೌಡ, ರಿಷಾ, ಈ ರಾಶಿಕಾ ಅವ್ರದೆಲ್ಲ ಸಿಕ್ಕಾಪಟ್ಟೆ ನೆಗೆಟಿವ್ ಐಟಮ್ಸ್ ಗಳಿದೆ. ಅದನ್ನೆಲ್ಲ ಕಟ್ ಮಾಡಿ ಏನಕ್ಕೆ ಅವರು ಟೆಲಿಕಾಸ್ಟ್ ಮಾಡ್ತಾ ಇಲ್ಲ ಅನ್ನೋದು ನನಗಂತೂ ಅರ್ಥ ಆಗ್ತಾ ಇಲ್ಲ ಅಲ್ಲ ಎಪಿಸೋಡ್ ಅಂತ ಬಂದಾಗ. ಯಾಕಂದ್ರೆ ಅವ್ರ ಮಾತುಗಳು ಹೆಂಗ್ ಹೆಂಗಿರುತ್ತೆ ಅಂದ್ರೆ ತುಂಬಾ ವರ್ಸ್ಟ್ ಆಗಿರುತ್ತೆ, ತುಂಬಾ ನೆಕ್ಸ್ಟ್ ಲೆವೆಲ್ ಬಿಹೇವಿಯರ್ ಇರುತ್ತೆ ಅವ್ರದೆಲ್ಲ. ಸೊ ಅದನ್ನೆಲ್ಲ ಏನಕ್ಕೆ ಕಟ್ ಮಾಡಿ ಅವ್ರನ್ನ ಪ್ರೊಟೆಕ್ಟ್ ಮಾಡ್ತಿದಾರೆ ಅಂತ ಗೊತ್ತಿಲ್ಲ ನನ್ಗೆ. ಸೊ ಅಂಡ್ ಅದಾದ್ಮೇಲೆ ಸ್ಟೂಡೆಂಟ್ ಆಫ್ the ಅಂದ್ರೆ ರೆಡ್ ಹೌಸ್ ಅವ್ರಿಗೆ ಒಂದು ಚಟುವಟಿಕೆ ಕೊಡ್ತಾರೆ. ಅಂದ್ರೆ ರೆಡ್ ಹೌಸ್ ಅವ್ರು ಆಲ್ರೆಡಿ ಗೆದ್ದಿರೋದ್ರಿಂದ, ಅಂದ್ರೆ ಡ್ಯಾನ್ಸ್ ಪ್ರೋಗ್ರಾಮ್ ಅಲ್ಲಿ ರೆಡ್ ಹೌಸ್ ಅವ್ರ ತಂಡ ಗೆದ್ದಿರುತ್ತೆ. ಸೊ ಹಂಗಾಗಿ ಅವ್ರ ಟೀಮ್ ಇಂದ ಇಬ್ರು student of the week contender ಆಗಿ ಸೆಲೆಕ್ಟ್ ಮಾಡ್ಬೇಕಾಗತ್ತೆ. ಧ್ರುವಂತ್ ಮತ್ತೆ ಜಾನ್ವಿ ಅವ್ರನ್ನ ಸೆಲೆಕ್ಟ್ ಮಾಡ್ತಾರೆ. ಎಲ್ಲ ಒಂದ್ ಕಡೆ ಧ್ರುವಂತ್ ಅವ್ರು ಆಲ್ರೆಡಿ ಡಿಬಾರ್ ಅನ್ನೋ ಒಂದು ಪಟ್ಟಣ ತಗೊಂಡಿರೋದ್ರಿಂದ ಈ ಚಟುವಟಿಕೆಗೆ ಭಾಗವಹಿಸಕ್ ಆಗಲ್ಲ ಅಂದ್ಬಿಟ್ಟು ನೆಕ್ಸ್ಟ್ ಕಾವ್ಯ ಅವ್ರನ್ನ ಸೆಲೆಕ್ಟ್ ಮಾಡ್ತಾರೆ. ಸೊ ಇಲ್ಲಿ ಎಲ್ಲ ಒಂದ್ ಕಡೆ ನಂಗೆ ಕಾವ್ಯ ಮತ್ತೆ ಜಾನ್ವಿ ಅವ್ರನ್ನ ಸೆಲೆಕ್ಟ್ ಆಗಿದ್ದು ಅದು ಡಿಸರ್ವ್ ಅನ್ಡಿಸರ್ವ್ಡ್ ಅನ್ನೋ ಒಂದು ಚರ್ಚೆ ತುಂಬಾ ನಡೀತು ಬಿಗ್ ಬಾಸ್ ಮನೆ ಒಳಗಡೆ. ಅದನ್ನೆಲ್ಲ ತೋರಿಸ್ತಾ ಇಲ್ಲ ಇವರು ಅನ್ನೋದೇ ನನ್ನ ಒಂದು ಅಭಿಪ್ರಾಯ. ಅಂದ್ರೆ ಕೆಲವೊಂದು ವಿಚಾರಗಳನ್ನ, ಸೆನ್ಸಿಬಲ್ ವಿಚಾರಗಳನ್ನ ತೋರಿಸ್ಲೇಬೇಕು. ಯಾಕಂದ್ರೆ ಕಾವ್ಯ ಸೆಲೆಕ್ಟ್ ಆದಾಗ ಅಲ್ಲಿ ಬೇರೆ ಬೇರೆ ತರದ ಮಾತುಗಳು ಬಂತು, ಅದೆಲ್ಲ ನಮ್ಗೆ ಟೆಲಿಕಾಸ್ಟ್ ಆಗಿಲ್ಲ ಎಪಿಸೋಡ್ಗಳಲ್ಲಿ ಅನ್ನೋದು ವಿಪರ್ಯಾಸ. ಸೊ ಅದಾದ್ಮೇಲೆ ರೆಡ್ ಹೌಸ್ ತಂಡದವ್ರಿಗೆಲ್ಲ ಗೆದ್ದು ಫೈನಲಿ ಧನು ಮತ್ತೆ ಅಭಿ, ಕಾವ್ಯ ಮತ್ತೆ ಜಾನ್ವಿ ನಾಲ್ಕು ಜನ ಪರವಾಗಿ ನಾಲ್ಕು ಜನ ಯಾರಾದ್ರೂ ಅವ್ರವ್ರ ಟೀಮ್ ಅವ್ರನ್ನೇ ಅವ್ರು ಕನ್ವಿನ್ಸ್ ಮಾಡ್ಬೇಕಾಗಿರುತ್ತೆ ಅವರ ಬೆಂಬಲಿಗರಾಗಿ ಆಡೋದಿಕ್ಕೆ. ಸೊ ಇಲ್ಲಿ ಕಾವ್ಯ ಅವರು ಸೂರಜ್ ಅವ್ರನ್ನ ಅಂಡ್ ಜಾನ್ವಿ ಅವರು ರಕ್ಷಿತಾನ ಅಂಡ್ ಅಭಿ ಅವರು ಧ್ರುವಂತ್ ಅವ್ರನ್ನ ಅಂಡ್ ಧನು ಅವರು ಮಾಳು ಅವ್ರನ್ನ ಸೆಲೆಕ್ಟ್ ಮಾಡ್ತಾರೆ. ಅಂಡ್ ಇವ್ರ ಏನಂದ್ರೆ ಸಿಂಪಲ್ ಟಾಸ್ಕ್ ಏನಪ್ಪಾ ಅಂದ್ರೆ ಇವರೆಲ್ಲ ಹೋಗ್ಬಿಟ್ಟು ಕಂಟೆಂಡರ್ಸ್ ಹೋಗ್ಬಿಟ್ಟು ಫೋಟೋಗಳನ್ನ ಬಚ್ಚಿಡ್ಬೇಕಾಗಿರುತ್ತೆ. ಯಾರ ಫೋಟೋ ಕೊನೆವರೆಗೂ ಸಿಗಲ್ವೋ ಅವರು ಸ್ಟೂಡೆಂಟ್ ಆಫ್ the week ಆಗಿ ಹೊರ ಹೊಮ್ತಾರೆ ಅನ್ನೋದು ಇರುತ್ತೆ. ಸೊ ಇಲ್ಲಿ ಒಂದ್ ಲೆವೆಲ್ ಚೆನ್ನಾಗಿ ಹೋಗ್ತಿರ್ತದೆ. ರಕ್ಷಿತಾ ತುಂಬಾ ಚುರುಕಾಗಿ ಚೆನ್ನಾಗಿ ಆಡ್ತಿರ್ತಾರೆ, ಧ್ರುವಂತ್ ಅವರು ತುಂಬಾ ಚೆನ್ನಾಗಿ ಆಡ್ತಿರ್ತಾರೆ. ಬಟ್ ಧ್ರುವಂತ್ ಅವರು ಅಭಿ ಫೋಟೋನೇ ಮಿಸ್ ಆಗಿ ನೋಡ್ಬಿಡ್ತಾರೆ, ಅದ್ರ ಪಕ್ಕನೇ ಸೂರಜ್ ಅವ್ರು ಇರ್ತಾರೆ. ಸೊ ಹಾಗಾಗಿ ಅದನ್ನ ತಿರ್ಗಾ ಅಲ್ಲೇ ಬಚ್ಚಿಡಕ್ಕೂ ಆಗಲ್ಲ, ಅವ್ರು ಎತ್ಕೊಂಡ್ ಬರೋಣ, ಸುಮ್ನೆ ಡೌ ಮಾಡೋಣ, ಡೌ ಮಾಡ್ಬಿಟ್ಟು ಮತ್ತೆ ಎಲ್ಲ ಬಚ್ಚಿಡೋಣ ಅನ್ನೋ ತರ ಬರ್ತಾರೆ. ಬಟ್ ಅಟ್ಯಾಕ್ ಮಾಡ್ಬಿಟ್ಟು ಆ ಫೋಟೋನ ಕಿತ್ಬಿಟ್ಟು ಎಸಿದ್ದಾರೆ.
ಅಲ್ಲಿವರೆಗೂ ಓಕೆ ಇತ್ತದು. ಅದಾದ್ಮೇಲೆ ಸೂರಜ್ ನಂಗೆ ಎಲ್ಲೋ ಒಂದ್ ಕಡೆ ಕುತಂತ್ರ ಮಾಡಿದ್ರು ಅಂತ ಅನ್ಸುತ್ತೆ. ಅವ್ರ ಟೀಮ್ ಅವರೇ ಅವ್ರ ಕ್ಯಾಪ್ಟನ್ ಆಗ್ಬಾರ್ದು ಅನ್ನೋ ತರ ಒಂದು ಸ್ಟೇಟ್ಮೆಂಟ್ ಕೂಡ ಕೊಟ್ರು. ಅದಾದ್ಮೇಲೆ ನಂಗೆ ಅದು ಇಷ್ಟ ಆಗ್ಲಿಲ್ಲ. ಅಂಡ್ ನನ್ನ ಟೀಮ್ ಅವ್ರು ನನ್ ಕ್ಯಾಪ್ಟನ್ ಆಗಕ್ಕೆ ಇಷ್ಟ ಇರಲಿಲ್ಲ, ಗಿವ್ ಅಪ್ ಮಾಡಿದ್ರೆ ನಾನು ಅದಕ್ಕೆ ಬೇಕು ಬೇಕು ಅಂತ ಅಂತ. ಇದನ್ನ ಬ್ಯಾಕ್ ಬಿಚ್ಚಿಂಗ್ ಅಂತ ಹೇಳ್ತಾರೆ ಅಥವಾ ಹಿಂದೆ ಬ್ಯಾಕ್ ಸ್ಟಾಬಿಂಗ್ ಅಂತ ಹೇಳ್ತಾರೆ, ಹೋಗ್ಬಿಟ್ಟು ಬೆನ್ನಿಗೆ ಚೂರಿ ಹಾಕೋದು ಅಂತ. ಸೊ ನನ್ಗೆ ಸಿಕ್ಕಾಪಟ್ಟೆ ಬೇಜಾರಾಯ್ತು. ಮೊನ್ನೆ ಏನೋ ಗಿಲ್ಲಿ ಅವ್ರ ಟೀಮ್ಗೆ ಒಂದ್ ಮೋಸ ಮಾಡ್ಬಿಟ್ಟ ಅಂದ್ರೆ, ಅವನು ಅಟ್ಲೀಸ್ಟ್ ಅವ್ನ ಪರವಾಗಿ ಒಂದ್ ಸ್ಟ್ಯಾಂಡ್ ತಗೊಂಡ. ಅಲ್ಲಿ ಯಾವ್ದೇ ಬೇರೆ ತರದ ಏನು ಇರ್ಲಿಲ್ಲ. ಬಟ್ ಇವನು ತನಗೆ ಸಿಕ್ಕಿಲ್ಲ ಅನ್ನೋ ಒಂದ್ ಹೊಟ್ಟೆ ಉರಿಗೆ ಅವ್ರ ಟೀಮಲ್ಲಿ ಯಾರಿಗೂ ಸಿಕ್ಬಾರ್ದು ಅನ್ನೋ ಕಾರಣಕ್ಕೆ ಅವನ ಕೈಲೇ ಇದ್ದಂತ ಅವಕಾಶನ ಬೇಕು ಬೇಕು ಅಂತ ಹಾಳ್ ಮಾಡ್ದ ಅಂತ ಹೇಳ್ಬೋದು. ಅಂಡ್ ಫೈನಲಿ ಧನು ಅವರು ಈ ಬಿಗ್ ಬಾಸ್ ಮನೆಯ ಎರಡನೇ ಕ್ಯಾಪ್ಟನ್ ಆಗಿದ್ದಾರೆ. ಅವ್ರು ಕ್ಯಾಪ್ಟನ್ ಆಗಿ ನನಗೆ ಎಲ್ಲೂ ಬೇಜಾರಿಲ್ಲ. ಸಿಕ್ಕಾಪಟ್ಟೆ ಡಿಸರ್ವ್ಡ್ ಕಂಟೆಸ್ಟೆಂಟ್ ಧನು ಅವ್ರು ಕ್ಯಾಪ್ಟನ್ ಆಗೋದಕ್ಕೆ. ಬಟ್ ಆ ಕ್ಯಾಪ್ಟನ್ ಆದಂತ ರೀತಿ ನನ್ಗೆ ಇಷ್ಟ ಆಗ್ಲಿಲ್ಲ. ಯಾಕಂದ್ರೆ ಎಲ್ಲೋ ಒಂದ್ ಕಡೆ ಓಟಿನ ಮುಖಾಂತರ ಅವ್ರನ್ನ ಕ್ಯಾಪ್ಟನ್ ಮಾಡಿದ್ರು ಬಿಗ್ ಬಾಸ್ ಅಲ್ಲಿ. ಅವ್ರಿಗೇನ್ ಟಾಸ್ಕ್ ಅರೇಂಜ್ ಮಾಡಕ್ ಟೈಮ್ ಇರ್ಲಿಲ್ವೋ, ಟಾಸ್ಕ್ ಅರೇಂಜ್ ಮಾಡಕ್ ದುಡ್ಡು ಇರ್ಲಿಲ್ವೋ, ಏನೋ ಗೊತ್ತಿಲ್ಲ ನನ್ಗೆ. ರಘು ಅವರು ಧನುಷ್ ಅವರು ಅಂತ ಬಂದ್ರೆ ಈಕ್ವಲಿ ಫಿಟ್ ಆಗಿದ್ದಾರೆ, ಈಕ್ವಲಿ ಚೆನ್ನಾಗಿದ್ದಾರೆ, ಈಕ್ವಲಿ ಸ್ಟ್ರಾಂಗ್ ಇದ್ದಾರೆ. ಅಂಡ್ ಧನು ಟಾಸ್ಕ್ ಅಂತ ಬಂದಾಗ is a task master of Bigg Boss season 12 season. ಸಿಕ್ಕಾಪಟ್ಟೆ ಎಫೆಕ್ಟಿವ್, ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಆಗಿ ತುಂಬಾ ಚೆನ್ನಾಗಿ ಟಾಸ್ಕ್ ಆಡ್ತಾರೆ ಅವರು. ಸೊ ಅವರು ಕೂಡ ಟಾಸ್ಕ್ ಆಡಿ ಗೆದ್ರೆ ಅವ್ರಿಗೂ ಒಂದು ಗರ್ವ, ಗುರು ಗೆದ್ದಿದ್ದೀನಿ ನಾನು, ರಘು ಅವ್ರ ಮೇಲೆ ಗೆದ್ಬಿಟ್ಟು ಕ್ಯಾಪ್ಟನ್ ಆಗಿದ್ದೀನಿ ಅನ್ನೋದು. ಆ ಸಡೆ ಸುದಿ ಕೂತ್ಕೊಂಡು ಹೇಳ್ತಿದ್ದ, ಲಕ್ಕಲ್ ಕ್ಯಾಪ್ಟನ್ ಆಗ್ತಾನೆ ನೋಡು, ಗಲ್ಲಿ ಸಿಂಪಲ್ ಟಾಸ್ಕ್ ಕೆಲವೊಂದ್ ಕಡೆ ಲಕ್ಕು ವರ್ಕ್ ಆಗ್ಬಿಡ್ತು ಅಂತ. ಸೊ ಈ ತರದ ಮಾತುಗಳು ಬರ್ತಿರ್ಲಿಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಯಾಕಂದ್ರೆ ಗೆದ್ದು ಅರ್ಹತೆ ಪಡೆದು ಕ್ಯಾಪ್ಟನ್ ಆಗೋದಕ್ಕೂ ಸುಮ್ನೆ ಓಟಿನ ಮುಖಾಂತರ ಕ್ಯಾಪ್ಟನ್ ಆಗೋದಕ್ಕೂ ನನಗೆ ಅದು ವ್ಯಾಲಿಡ್ ಅಂತ ಅನಿಸ್ಲಿಲ್ಲ. ಯಾಕಂದ್ರೆ ಆಬ್ವಿಯಸ್ಲಿ ಎಲ್ಲರಿಗೂ ಗೊತ್ತು, ಇವಾಗ ತಾನೇ ರಘು ಅವ್ರು ಕ್ಯಾಪ್ಟನ್ ಆಗಿರೋದ್ರಿಂದ, ರಘು ಅಲ್ಲಿ ಧನು ಬದಲು ಯಾರೇ ಇದ್ದಿದ್ರು ಕೂಡ ಇವಾಗ ತಾನೇ ರಘು ಕ್ಯಾಪ್ಟನ್ ಆಗಿದ್ರೆ ಇನ್ನೊಂದು ಬೇರೆಯವ್ರಿಗೆ ಚಾನ್ಸ್ ಕೊಡೋಣ ಅಂತಾನೆ ಹೋಗ್ತಿದ್ರು. ಸೊ ಆಬ್ವಿಯಸ್ಲಿ 13 ಓಟು ನಮ್ಮ ಧನು ಅವ್ರಿಗೆ ಬೀಳ್ತದೆ, ಎರಡೇ ಎರಡು ಓಟು ಗಿಲ್ಲಿ ಮತ್ತೆ ಮಲ್ಲಮ್ಮ ಅವ್ರ ಓಟು ಮಾತ್ರ ರಘು ಬೀಳ್ತದೆ. ಸೊ ನನಗೆಲ್ಲ ಒಂದ್ ಕಡೆ ಆ ಟಾಸ್ಕ್, ಆ ಕ್ಯಾಪ್ಟನ್ ಸೆಲೆಕ್ಟ್ ಮಾಡಿದ ರೀತಿ ಇಷ್ಟ ಆಗ್ಲಿಲ್ಲ. ಒಂದ್ ಒಳ್ಳೆ ಟಾಸ್ಕ್ ಕೊಟ್ಬಿಟ್ಟು, ಯಾವ್ದೇ ತರದ ಟಾಸ್ಕ್ ಕೊಟ್ಬಿಟ್ಟು ಅವರಿಬ್ಬರಲ್ಲಿ ಯಾರೊಬ್ರು ಗೆದ್ದಾಗಿರೋ ನನಗೆ ಅದು ತುಂಬಾ ಖುಷಿ ಆಗಿರೋದು. ಇದು ಹೇಗ್ ಪೋಟ್ರೆ ಆಗ್ಬಿಡುತ್ತೆ ಅಂದ್ರೆ ಧನುಗೆ ರಘು ಅವ್ರ ವಿರುದ್ಧ ಆಡೋ ಕೆಪಾಸಿಟಿ ಇಲ್ವೇನೋ ಅನ್ನೋ ತರ ಪೋಟ್ರೆ ಆಗ್ಬಿಡುತ್ತೆ ನನಗೆ ಎಸ್ಪೆಷಲಿ. ಯಾಕಂದ್ರೆ ಧನು ಯಾರ ವಿರುದ್ಧ ಬೇಕಾದ್ರೂ ಆಡ್ಬೋದು ಬಿಗ್ ಬಾಸ್ ಮೇಲೆ, ಅಷ್ಟು ಸ್ಟ್ರೆಂತ್ ಇರೋ ಒಂದು ಆರ್ಟಿಸ್ಟ್ ಅವರು ಅಥವಾ ಕಂಟೆಸ್ಟೆಂಟ್. ಸೊ ನನ್ಗೆ ಅದು ಸೆಲೆಕ್ಟ್ ಮಾಡಿದ ರೀತಿ ಇಷ್ಟ ಆಗ್ಲಿಲ್ಲ. ಅದಾದ್ಮೇಲೆ ಈ ಸೀಸನ್ ನ ಪ್ರಪ್ರಥಮ ಲಕ್ಸುರಿ ಟಾಸ್ಕ್ ಬರುತ್ತೆ. ಲಕ್ಸುರಿ ಚಟುವಟಿಕೆ ನಿಮ್ಗೆಲ್ಲ ಗೊತ್ತಿರುತ್ತೆ. 10,000 ಪಾಯಿಂಟ್ಸ್ ಕೊಡ್ತಾರೆ, ಅದರಲ್ಲಿ 4,000 ಇವ್ರು ಮಾಡಿರೋ ತಪ್ಪುಗಳಿಂದ ಎಲ್ಲಾರು ಕಳೆದಿರ್ತಾರೆ. ಸೊ ಫೈನಲಿ 6,000 ಪಾಯಿಂಟ್ಸ್ ಉಳಿದಿರ್ತದೆ. ಆ 6,000 ಪಾಯಿಂಟ್ಸ್ ನಲ್ಲೂ ಇಬ್ರು ಜಾನ್ವಿ ಮತ್ತೆ ಅಶ್ವಿನಿ ಅವರು ಅನ್ಸುತ್ತೆ ಬರೆಯಕ್ ಹೋಗ್ತಾರೆ. ಅದರಲ್ಲಿ ಜಾನ್ವಿ ಅವರು ಇನ್ನೊಂದು ಒಬ್ರು ಬರೆಯಬೇಕಾಗಿರುತ್ತೆ ಬೋರ್ಡ್ ಮೇಲೆ. ಅಂಡ್ ಜಾನ್ವಿ ಅವರು ಕೂಡ ಬರೆಯೋದ್ರಿಂದ ಅಲ್ಲೂ ಕೂಡ ಒಂದೆರಡು ಐಟಮ್ ನ ಕಳ್ಕೊಂಡು ಕೊನೆಗೆ ಚಿಕನ್ ಮತ್ತೆ ಕಾಫಿ ಪೌಡರ್ ಉಳಿಸ್ಕೋತಾರೆ. ಸೊ ಇಷ್ಟು ಇವತ್ತಿನ ಎಪಿಸೋಡ್ ಅಲ್ಲಿ ನಡೆದಿದ್ದು. ಅಂಡ್ ರಿಷಾ ಅವರೆಲ್ಲ ಒಂದ್ ಕಡೆ ಗಿಲ್ಲಿಗೆ ಬಕೆಟ್ ಹಿಡ್ಕೊಂಡು ಹೋಗ್ತಾ ಇದಾರೆ ವಾಪಸ್, ಯಾಕಂದ್ರೆ ಎಲ್ಲೂ ಬೆಳೆ ಬೈತಾ ಇಲ್ಲ ಅವ್ರದ್ದು. ಸೊ ಗಿಲ್ಲಿ ಹತ್ರ ಅವ್ರು ಏನಾದ್ರು ಒಂದು ಕಂಟೆಂಟ್ ಕೊಡೋಣ, ಹುಡ್ಕೋಣ ಅಂದ್ಬಿಟ್ಟು ಮತ್ತೆ ಗಿಲ್ಲಿ ಬಾಲ ಹಿಡ್ಕೊಂಡು ಹೋಗ್ತಾ ಇದಾರೆ. ಅಂಡ್ ಇಷ್ಟು ವಿಚಾರಗಳು ಹೇಳ್ತಿದೆ. ಕೆಲವೊಂದು ಚಪ್ಪಲಿ ಲವ್ ಸ್ಟೋರಿ ಕಂಟಿನ್ಯೂ ಆಗ್ತಾ ಇದೆ ಬಿಗ್ ಬಾಸ್ ಮನೆಯಲ್ಲಿ. ಅದೇ ಹೊಸದಲ್ಲ ನಿಪಾ ನಿಪಿ ಲವ್ ಸ್ಟೋರಿ. ನಾನು ಪ್ರತಿ ವಿಡಿಯೋದಲ್ಲಿ ಹೇಳ್ತಾನೆ ಇರ್ತೀನಿ, ಒಂದ್ 2-3 ವಾರದಲ್ಲಿ ಇದಕ್ಕೆ ಎಲ್ಲ ಎಂಡ ಬೀಳುತ್ತೆ, ಇದ್ರಲ್ಲಿ ಯಾರಾದ್ರೂ ಒಬ್ರು ಹೊರಗಡೆ ಹೋಗ್ತಾರೆ. ಅಂಡ್ ಸೂರಜ್ ಮಾಡಿದ್ ನನಗೆ ಖಂಡಿತವಾಗ್ಲೂ ಇಷ್ಟ ಆಗ್ಲಿಲ್ಲ ಇವತ್ತು. ಅಂಡ್ ರಕ್ಷಿತಾ ಶೆಟ್ಟಿ ಸಿಕ್ಕಾಪಟ್ಟೆ ಚೂಟಿಯಾಗಿ ತುಂಬಾ ಚೆನ್ನಾಗಿ ಆಡಿದ್ರು, ಧ್ರುವಂತರು ತುಂಬಾ ಚೆನ್ನಾಗಿ ಆಡಿದ್ರು. ಅಷ್ಟೇ ಇವತ್ತಿನ ಎಪಿಸೋಡ್, ಬೇರೆ ಏನು ಮಾತಾಡೋದಕ್ಕಿಲ್ಲ. ತುಂಬಾ ಸ್ಪೆಷಲ್ ಏನಿಲ್ಲ ಇವತ್ತಿನ ಎಪಿಸೋಡ್ ಅಲ್ಲಿ ಮಾತಾಡೋದಕ್ಕೆ. ಅಂಡ್ ಇವತ್ತು ನಮ್ಮ ಕನ್ನಡ ರಾಜ್ಯೋತ್ಸವ, ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದಾರೆ ನಿಮ್ಮೆಲ್ಲರಿಗೂ ನಮ್ಮ ನವೆಂಬರ್ 1 ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ನವೆಂಬರ್ 1ಕ್ಕೆ ನಿಮ್ಮ ಕನ್ನಡ ಪ್ರೇಮನ ಸೀಮಿತವಾಗಿ ಇಟ್ಕೊಳಕ್ ಹೋಗ್ಬೇಡಿ. ನಂಬರ್ 1 ಕನ್ನಡಿಗರಾಗ್ಲಿ, ನವೆಂಬರ್ 1 ಕನ್ನಡಿಗರಾಗಕ್ ಹೋಗ್ಬೇಡಿ. ಅಂಡ್ ಕನ್ನಡ ಕನ್ನಡ ಹೋರಾಟ ಅಥವಾ ಕನ್ನಡದ ಪರವಾಗಿ ನಿಂತ್ಕೊಳ್ಳೋದು ಅಥವಾ ಕನ್ನಡಕ್ಕೋಸ್ಕರ ಏನೋ ನಾನು ಮಾಡ್ಬಿಡ್ತೀನಿ ಅನ್ನೋದಕ್ಕಿಂತ ಹೆಚ್ಚಾಗಿ ಸಿಂಪಲ್ ಕನ್ನಡ ಉಳಿಬೇಕು ಅಂದ್ರೆ ನಾವು ಕನ್ನಡನ ಫಸ್ಟ್ ಮಾತಾಡ್ಬೇಕು, ಕನ್ನಡನ ಬಳಸ್ಬೇಕು. ಇದು ಹೇಗಾಗ್ಬಿಡೋದು ಗೊತ್ತಾ, ವರ್ಷ ಪೂರ್ತಿ ತೆಲುಗು, ತಮಿಳು, ಮಲಯಾಳಂ, ಹಿಂದಿ, ಇಂಗ್ಲಿಷ್ ಎಲ್ಲ ಸಿನಿಮಾಗಳನ್ನ ನೋಡ್ತಾ ಇರ್ತಾರೆ. RCB ಬಂದ ತಕ್ಷಣ ಎಲ್ಲ ಒಂದ್ ಕಡೆ ಕರ್ನಾಟಕದಲ್ಲಿ ಇದ್ಕೊಂಡು RCB support ಮಾಡಲ್ಲ ಅನ್ನೋರೆಲ್ಲ ಕನ್ನಡಿಗರಲ್ಲ ಅನ್ನೋ ತರದ ಒಂದು ಸ್ಲೋಗನ್ಸ್ ಸ್ಟಾರ್ಟ್ ಆಗುತ್ತೆ. RCB support ಮಾಡೋರು ಮಾತ್ರ ಕನ್ನಡಿಗರು ಅನ್ನೋ ತರದ್ ಬಂದ್ಬಿಡ್ತಿದೆ. ಈ ತರದ್ದು ಒಂದು ಸುಮ್ಮನೆ ಕಾಟಾಚಾರದ ಕನ್ನಡ ಪ್ರೇಮ ಎಲ್ಲೋ ಒಂದ್ ಕಡೆ ತೋರಿಸ್ಬಾರ್ದು. ಅಂಡ್ ನವೆಂಬರ್ ಬಂದ ತಕ್ಷಣ ನವೆಂಬರ್ 1 ಅಲ್ಲಿ ಸ್ಟೇಟಸ್ ಹಾಕ್ಬಿಟ್ರೆ ಕನ್ನಡ ರಾಜ್ಯೋತ್ಸವ ಆಗೋದಿಲ್ಲ. ಸೊ ಎಲ್ಲೋ ಒಂದ್ ಕಡೆ ಕನ್ನಡಕ್ಕೋಸ್ಕರ ಹೋರಾಡೋದು ಇದೆಲ್ಲರೂ ಮೀರಿ ಆಮೇಲೆ ಕನ್ನಡನ ಬೆಳೆಸ್ಬೇಕು ಅನ್ನೋದಕ್ಕಿಂತ ಹೆಚ್ಚಾಗಿ ಕನ್ನಡನ ಬಳಸ್ಬೇಕು. ಕನ್ನಡನ ಬೆಳೆಸೋದಕ್ಕೆ ನಮ್ಮಲ್ಲಿ ನಿಮ್ಮಲ್ಲಿ ಯಾರಿಗೂ ಯಾವ ಅರ್ಹತೆನೂ ಇಲ್ಲ. ಯಾಕಂದ್ರೆ ಸುಮಾರು 2,500-3,000 ವರ್ಷ ಇತಿಹಾಸ ಉಳ್ಳಂತ ಒಂದು ಭಾಷೆನ ನಾನು ನೀವು ಬೆಳೆಸೋದಕ್ ಸಾಧ್ಯನೇ ಇಲ್ಲ. ಬಳಸಿದ್ರೆ ಸಾಕು ಸ್ವಾಮಿ ಅಂತ ಹೇಳ್ತಾ, ಅಂಡ್ ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸೋಣ. ಧನ್ಯವಾದಗಳು ಇಷ್ಟೊತ್ತು ಯಾರೆಲ್ಲ ವಿಡಿಯೋ ನೋಡಿದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋ ಮೂಲಕ ಅಂತ ಸಪೋರ್ಟ್ ಮಾಡಿ ಅಂತ ಕೇಳ್ತಾ, ನನ್ಗೆ ರಾತ್ರಿ ಎಲ್ಲ ನಿದ್ದಿಲ್ಲ, ತುಂಬಾ ಬೆಳಗ್ಗೆ ಎದ್ಬಿಟ್ಟು ವಿಡಿಯೋ ಮಾಡ್ತಾರೆ ಕಣ್ಣೇ ಕಣ್ಣೇ ಬಿಡಕ್ ಆಗ್ತಾ ಇಲ್ಲ. ಸೊ ಅಡ್ಜಸ್ಟ್ ಮಾಡ್ಕೊಳ್ಳಿ ಇದೊಂದು ವಿಡಿಯೋಗೆ. ಅಂಡ್ ಎಣ್ಣೆ ಗಿಣ್ಣೆ ಹೊಡ್ಬಿಟ್ಟು ವಿಡಿಯೋ ಮಾಡ್ತಿದ್ಯಾ ಗುರು ಅಂತ ಕಮೆಂಟ್ ಹಾಕಕ್ ಹೋಗ್ಬೇಡಿ. ನಿಜವಾಗ್ಲೂ ಕಣ್ಣೇ ಬಿಡಕ್ ಆಯ್ತಿಲ್ಲ. ನಾನು ಎದ್ದಿರೋದೇ ಮಲಗಿರೋದೇ ಆಲ್ಮೋಸ್ಟ್ 4, 4:30ಗೆ. ಅಂಡ್ ಇವಾಗ ಎದ್ಬಿಟ್ಟು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಅಷ್ಟೇ ಇವತ್ತಿನ ಎಪಿಸೋಡ್ ಅಲ್ಲಿ ಅಂತ ಹೇಳ್ತಾ, ಮತ್ತೊಮ್ಮೆ ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನ ಹೇಳ್ತಾ, ಲವ್ you all. ಮತ್ತೊಂದು ಮತ್ತೆ ಸಿಗೋಣ ಮತ್ತೊಂದು ಹೊಸ ಹೊಸ ವಿಡಿಯೋ ಜೊತೆ ಅಥವಾ ಬಿಗ್ ಬಾಸ್ ವಿಡಿಯೋ ಜೊತೆ ಅಂತ ಹೇಳ್ತಾ, signing off. Love you all, bye bye.